ಹಲೋ ಎವ್ರಿವನ್, 64ನೇ ಪ್ರಶ್ನೆಯನ್ನ ನೋಡೋಣ. ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳನ್ನು ಹೆಸರಿಸಿ, ಪ್ರತಿಯೊಂದರ ಉಪಯೋಗಗಳನ್ನು ಬರೆಯಿರಿ. ಸೊ ಇಲ್ಲಿ ಈ ಒಂದು ರಾಸಾಯನಿಕ ಸಮೀಕರಣ ಏನ್ ಬರೆದಿದ್ದೀನಲ್ಲ, ಇದು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆ. ಅಂದ್ರೆ ಸೋಡಿಯಂ ಕ್ಲೋರೈಡ್ ಮತ್ತೆ ನೀರು ಇವೆರಡರ ಮಿಶ್ರಣವನ್ನ ಬ್ರೈನ್ ದ್ರಾವಣ ಅಂತ ಕರೀತಾರೆ. ಇದರ ಮೂಲಕ ವಿದ್ಯುತ್ ಪ್ರವಾಹವನ್ನ ಮಾಡಿದಾಗ ಇವು ಉತ್ಪನ್ನಗಳು ನಮಗೆ ಸೋಡಿಯಂ ಹೈಡ್ರಾಕ್ಸೈಡ್ ಹಾಗೆ ಹೈಡ್ರೋಜನ್ ಅನಿಲ ಮತ್ತು ಕ್ಲೋರಿನ್ ಅನಿಲ ಉತ್ಪನ್ನಗಳಾಗಿ ಸಿಗತ್ತೆ. ಈ ಮೂರು ಈ ಒಂದು ಕ್ಲೋರ್ ಅಲ್ಕಲಿ ಪ್ರಕ್ರಿಯೆಯ ಉತ್ಪನ್ನಗಳಾಗಿದೆ. ಇನ್ನು ಇದರ ಉಪಯೋಗಗಳನ್ನ ನೋಡೋದಿದ್ರೆ, ಮೊದಲನೇದಾಗಿ ಹೈಡ್ರೋಜನ್ನ ಉಪಯೋಗಗಳು. ಇದನ್ನ ಇಂಧನವಾಗಿ ಬಳಸ್ತಾರೆ. ಹಾಗೆ ಕೃತಕ ಬೆಣ್ಣೆ ತಯಾರಿಕೆಯಲ್ಲೂ ಕೂಡ ಹೈಡ್ರೋಜನ್ ಬಳಕೆ ಆಗತ್ತೆ. ರಸಗೊಬ್ಬರ ಮತ್ತೆ ಅಮೋನಿಯಾ ತಯಾರಿಕೆಯಲ್ಲೂ ಕೂಡ ಹೈಡ್ರೋಜನ್ ಅನ್ನ ಬಳಸ್ತಾರೆ. ಇನ್ನು ಕ್ಲೋರಿನ್ನ ಉಪಯೋಗಗಳು, ನೀರನ್ನ ಶುದ್ಧ ಮಾಡೋದಿಕ್ಕೆ ಕ್ಲೋರಿನ್ ಅನ್ನ ಹಾಕ್ತಾರೆ. ಈಜುಕೊಳಗಳ ಸ್ವಚ್ಛತೆ ಮಾಡೋದಿಕ್ಕೂ ಕೂಡ ಕ್ಲೋರಿನ್ ಅನ್ನ ಬೆರೆಸ್ತಾರೆ. ನೆಕ್ಸ್ಟು ಸೋಂಕು ನಾಶಕ ಮತ್ತೆ ಕೀಟನಾಶಕವಾಗಿಯೂ ಕೂಡ ಕ್ಲೋರಿನ್ ಬಳಕೆ ಆಗತ್ತೆ. ಸೋಡಿಯಂ ಹೈಡ್ರಾಕ್ಸೈಡ್, ಮೂರನೆಯದು ಸೋಡಿಯಂ ಹೈಡ್ರಾಕ್ಸೈಡ್. ಇದನ್ನ ಸೋಪ್ ಮತ್ತು ಮಾರ್ಜಕಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಅದೇ ರೀತಿ ಬಟ್ಟೆ ಕಾರ್ಖಾನೆಯಲ್ಲೂ ಕೂಡ ಸೋಡಿಯಂ ಹೈಡ್ರಾಕ್ಸೈಡ್ ಅನ್ನ ಬಳಸ್ತಾರೆ. ಪೇಪರ್ ಕಾರ್ಖಾನೆ, ಕಾಗದ ಕಾರ್ಖಾನೆಯಲ್ಲಿ ಕೂಡ ಇದರ ಬಳಕೆ ಆಗತ್ತೆ. ಇವೆಲ್ಲದು ಸೋಡಿಯಂ ಹೈಡ್ರಾಕ್ಸೈಡ್ನ ಉಪಯೋಗಗಳು.